ಪ್ರಿಯ ವೀಕ್ಷಕರೇ, KTN Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಕರ್ನಾಟಕ ವಿದ್ಯುಚ್ಛಕ್ತಿ ಮಂಡಳಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಂಸ್ಥೆ ವಿಭಾಗೀಯ ಸಮಿತಿ ಚಾಮರಾಜನಗರದ ವತಿಯಿಂದ 134ನೇ ಭೀಮ ಸಂಭ್ರಮ ಕಾರ್ಯಕ್ರಮವನ್ನು ನಗರದ ಇಲಾಖೆ ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಚ.ಕೊ ವೃತ್ತ ಮೈಸೂರಿನ ಇಂಜಿನಿಯರ್ ಸೋಮಶೇಖರ್ ಕೆಆರ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಡಾ.ಬಿ.ಆರ್. ಅಂಬೇಡ್ಕರ್ ಅವರು ನಮಗೆ ನೀಡಿರುವ ಸಂವಿಧಾನವನ್ನು ನಾವುಗಳು ಸಂಪೂರ್ಣವಾಗಿ ಅಳವಡಿಸಿಕೊಳ್ಳಬೇಕು. ನಾವು ಹೇಳಿಕೊಳ್ಳಕ್ಕೆ ಮಾತ್ರ ಅವರ ಅನುಯಾಯಿಗಳು ಎಂದು ಅಂದುಕೊಳ್ಳಬಾರದು. ಅವರು ಮಹಾನುಭಾವಿ ಮತ್ತು ಅತಿಮಾನವ ಎಂದರೆ ತಪ್ಪಾಗಲಾರದು. ಅವರು ದೇಶದ ಜನರಿಗೆ ನೀಡಿರುವ ಕೊಡುಗೆ ಅಪಾರ. ಅವರ ಜೀವನದ ಹಾದಿಯನ್ನು ನಾವೆಲ್ಲರೂ ಅಳವಡಿಸಿಕೊಂಡು ನಮ್ಮ ಜೀವನ ಸಾರ್ಥಕವಾಗಿಸಿಕೊಳ್ಳಬೇಕು ಎಂದು ಯುವಕರಿಗೆ ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಪೂಜ್ಯ ಬೋಧಿರತ್ನ ಬಂತೇಜಿ ಅವರು ದಿವ್ಯ ಸಾನ್ನಿಧ್ಯ ವಹಿಸಿದರು. ಕರ್ನಾಟಕ ವಿದ್ಯುಚ್ಛಕ್ತಿ ಮಂಡಳಿ ಮೈಸೂರಿನ ಉಪಾಧ್ಯಕ್ಷರು ಮಂಜುನಾಥ್, ಕಾರ್ಯನಿರ್ವಾಹಕ ಇಂಜಿನಿಯರ್ ಪ್ರದೀಪ್ ಟಿ, ಅಂಬೇಡ್ಕರ್ ವಾದಿಗಳು ಮತ್ತು ನಿರ್ದೇಶಕರು ಅಕ್ಕ ಐಪಿಎಸ್ ಅಕಾಡೆಮಿ ಬೆಂಗಳೂರಿನ ಡಾಕ್ಟರ್ ಶಿವಕುಮಾರ್ ಸೇರಿದಂತೆ ಇನ್ನಿತರರು ಅಧಿಕಾರಿ ವರ್ಗದವರು ಹಾಗೂ ಆಡಳಿತ ಮಂಡಳಿಯ ಸದಸ್ಯರುಗಳು ಭಾಗಿಯಾಗಿದ್ದರು.
ಮನುಷ್ಯರನ್ನ ಮನುಷ್ಯರಾಗಿ ನೋಡ್ದಲೇ ಇರುವಂಥ ಕಾಲದಲ್ಲಿ ಅಂತ ಒಬ್ಬ ಮಹಾನ್ ಭಾವ, ಅತಿ ಮಾನವ ಅಂತಲೇ ಹೇಳಬೇಕು ಅವರು. ಅವರೆಲ್ಲ ಬುದ್ಧ, ಬಸವ, ಡಾಕ್ಟರ್ ಅಂಬೇಡ್ಕರ್, ನಮ್ಮ ಅಬ್ದುಲ್ ಕಲಾಂ ಸರ್ ಇದೇ ಲೈನಲ್ಲಿ ನಿಲ್ತಾರೆ. ಇಂಥವರೆಲ್ಲ ಬಾಳಿ ಬದುಕಿ ಹೋಗಿದ್ರಿಂದ ಈ ನೆಲದಲ್ಲಿ ನಾವು ಇನ್ನೂ ಉಳ್ಕೊಂಡಿದ್ದೀವಿ. ಇಷ್ಟು ಡೈವರ್ಸಿಟಿ ಇದ್ರೂ ಇಂಥವರ ಒಂದು ಚೇತನದ ಗುರುತಾಗಿ ನೀವೆಲ್ಲ ಈ ಕಾರ್ಯಕ್ರಮ ಆಯೋಜಿಸಿರೋದು ನನಗೆ ಬಹಳ ಸಂತೋಷ. ನಾನು ಮನಸಾರೆ ತುಂಬ ಸಂತೋಷದಿಂದ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದೇನೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ನೌಕರರ ಬಂಧುಗಳಿಗೆ ನಾನು ಧನ್ಯವಾದ ಅರ್ಪಿಸಿ, ವೇದಿಕೆಯಲ್ಲಿರೋ ನನ್ನ ಎಲ್ಲ ಹಿರಿಯರು ಮಾತನಾಡಲಿ ಅಂತ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ.